ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಚಿನ್ನ ಅಂದಾಕ್ಷಣ ಎಲ್ರಿಗೂ ಖುಷಿಯಾಗತ್ತೆ, ತಗೊಳ್ಳೋಕೆ ಹೋದರೆ ಭಾರ ಆಗತ್ತೆ. ಅದಕ್ಕೆ ಕಾರಣ ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಾ ಇರೋದು. ಇನ್ನು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಬೇಕಾಗಿರೋರಿಗೆ ಈಗಲೇ ಚಿಂತೆ ಶುರುವಾಗಿರುತ್ತೆ. ಚಿನ್ನದ ದರ 9,000 ದಾಟಿದೆ, ಹೇಗಪ್ಪ ನಮ್ಮ ಮಕ್ಕಳಿಗೆ ಒಡವೆಗಳನ್ನು ಮಾಡಿಸಿ ಮದುವೆಯನ್ನು ಮಾಡೋದು ಅಂತ. ಹಾಗೆಯೇ ಅತಿ ಹೆಚ್ಚು ಚಿನ್ನದ ಮೀಸಲು ಇರೋದು ಯಾವ ದೇಶದಲ್ಲಿ ಅಂತ ಕೇಳಿದರೆ ಜನರಿಗೆ ಮೊದಲು ನೆನಪಾಗೋದು ಭಾರತ ಮತ್ತು ಚೀನಾ, ಆಮೇಲೆ ನೆನಪಾಗೋದು ಕೆಲ ಮುಸ್ಲಿಂ ರಾಷ್ಟ್ರಗಳು. ಹಾಗಾದರೆ ಇಂತಹ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಾ ಇರೋ ಚಿನ್ನದ ಮೀಸಲು ಯಾವ ಮುಸ್ಲಿಂ ದೇಶದಲ್ಲಿ ಎಷ್ಟು ಗೋಲ್ಡ್ ರಿಸರ್ವೇಷನ್ ಅನ್ನ ಈ ದೇಶಗಳು ಹೊಂದಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಚಿನ್ನ ಚಿನ್ನ ಚಿನ್ನ, ಪ್ರೀತಿ ಜಾಸ್ತಿ ಆದರೆ ನಮ್ಮ ಜನರು ಚಿನ್ನ ಅಂತಾರೆ. ಅದೇ ನಿಜವಾದ ಚಿನ್ನವನ್ನು ನೋಡಿದರೆ ಬಾಯನ್ನು ಬಿಡ್ತಾರೆ. ಅದನ್ನು ನೋಡಿದರೆ ಇಷ್ಟ, ಆದರೆ ತಗೊಳ್ಳೋದು ಕಷ್ಟ. ಇಂತಹ ಪರಿಸ್ಥಿತಿ ಚಿನ್ನಕ್ಕಿದೆ. ಯಾಕಂದರೆ ಈ ಚಿನ್ನ ಅನ್ನೋದು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ದುಬಾರಿ ಆಗ್ತಾನೇ ಇದೆ. ನಿಮ್ಮ ಮನೆಗಳಲ್ಲಿ 5-6 ವರ್ಷದ ಹಿಂದೆ ಚಿನ್ನವನ್ನು ಎಷ್ಟಕ್ಕೆ ತಗೊಂಡಿದ್ರಿ ಅಂತ ಯೋಚನೆಯನ್ನು ಮಾಡಿದರೆ, ಈಗ ಅದರ ದರವನ್ನು ಕೇಳಿದರೆ ಎಷ್ಟಿದೆ ಅನ್ನೋದನ್ನು ನೋಡಿದರೆ, ಆಗಲೇ ಇನ್ನೊಂದಷ್ಟು ಚಿನ್ನವನ್ನು ತಗೊಂಡಿದ್ರೆ ಇವತ್ತು ಅದು ಎಷ್ಟು ಆಗ್ತಾ ಇತ್ತು ಅನ್ನೋ ಯೋಚನೆಗಳು ನಿಮಗೂ ಬಂದಿರುತ್ತವೆ. ಆದರೆ ನಾವೆಲ್ಲರೂ ಅಂದುಕೊಂಡಿರ್ತೀವಿ ಚಿನ್ನದ ಮೀಸಲು ಭಾರತದಲ್ಲಿ ಜಾಸ್ತಿ ಇದೆ ಅಂತ. ಅದನ್ನು ಹೊರತುಪಡಿಸಿದರೆ ಮುಸ್ಲಿಂ ರಾಷ್ಟ್ರಗಳ ನೆನಪಾಗುತ್ತೆ. ಟ್ರೇಡಿಂಗ್ ಎಕನಾಮಿಕ್ಸ್ ವೆಬ್ಸೈಟ್ ಪ್ರಕಾರ Saudi Arabia, Egypt, Qatar, Iraq, Kuwait ಮತ್ತು ಟರ್ಕಿಗಳಲ್ಲಿ ಅತಿ ಹೆಚ್ಚಿನ ಚಿನ್ನದ ಮೀಸಲು ಇರೋ ಮುಸ್ಲಿಂ ರಾಷ್ಟ್ರಗಳಾಗಿವೆ. ಗೆಳೆಯರೆ, ಅತಿ ಹೆಚ್ಚು ಚಿನ್ನದ ಮೀಸಲು ಇರೋ ಮುಸ್ಲಿಂ ರಾಷ್ಟ್ರಗಳ ಪಟ್ಟಿಯಲ್ಲಿ ಟರ್ಕಿ ಅಗ್ರಸ್ಥಾನದಲ್ಲಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಟರ್ಕಿ ತನ್ನ ಚಿನ್ನದ ಖರೀದಿಯನ್ನು ಜಾಸ್ತಿ ಮಾಡಿದೆ. ಇದು ಆ ದೇಶದ ವಿದೇಶಿ ವಿನಿಮಯ ನಿಧಿಯನ್ನು ಬಲಪಡಿಸೋಕೆ ಮತ್ತು ಜಾಗತಿಕ ಆರ್ಥಿಕ ಅಸ್ಥಿರತೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋಕೆ, ಡಾಲರ್ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡೋಕೆ ಮತ್ತು ಹಣದುಬ್ಬರದ ಪರಿಣಾಮವನ್ನು ತಪ್ಪಿಸೋಕೆ ಟರ್ಕಿಯ ಸೆಂಟ್ರಲ್ ಬ್ಯಾಂಕ್ ನಿರಂತರವಾಗಿ ಚಿನ್ನದ ನಿಕ್ಷೇಪಗಳನ್ನು ಹೆಚ್ಚಿಸ್ತಾನೇ ಇದೆ. ಈಗ ಟರ್ಕಿಯಲ್ಲಿ 615 ಟನ್ ಚಿನ್ನದ ಮೀಸಲು ಇದೆ. ಸೌದಿ ಅರೇಬಿಯಾ ವಿಶ್ವದ ಅತಿ ದೊಡ್ಡ ತೈಲ ರಫ್ತುದಾರ ದೇಶ ಅನ್ನೋದು ನಿಜ. ಆದರೆ ಚಿನ್ನದ ಮೀಸಲು ಇರೋ ಮುಸ್ಲಿಂ ರಾಷ್ಟ್ರಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆದರೆ ಇದು ದೇಶದ ಆರ್ಥಿಕತೆಯನ್ನು ವೈವಿಧ್ಯವಾಗಿಸಲು ಚಿನ್ನದ ಬಗ್ಗೆ ವಿಶೇಷ ಗಮನವನ್ನು ಹರಿಸುತ್ತೆ. ಈ ದೇಶ 323 ಟನ್ ಚಿನ್ನದ ಮೀಸಲನ್ನು ಹೊಂದಿದೆ. ತೈಲ ಬೆಲೆಯಲ್ಲಿ ಕುಸಿತದ ಬೆದರಿಕೆ ಏನಾದರೂ ಬಂದರೆ ಸೌದಿ ಅರೇಬಿಯಾ ತನ್ನ ದೇಶದ ಭದ್ರತೆಗೆ, ಆರ್ಥಿಕತೆಗೆ ಚಿನ್ನವನ್ನು ಬಲವಾದ ಆಯ್ಕೆಯಾಗಿ ಇಟ್ಕೊಂಡಿದೆ. ಇನ್ನು ಇರಾಕ್ ಹಲವಾರು ವರ್ಷಗಳಿಂದ ರಾಜಕೀಯ ಮತ್ತು ಆರ್ಥಿಕ ಪ್ರಕ್ಷುಬ್ಧತೆಯನ್ನೇ ಎದುರಿಸ್ತಾ ಇದೆ. ಇದೆಲ್ಲದರ ಹೊರತಾಗಿ ಈ ದೇಶ ತನ್ನ ಚಿನ್ನದ ನಿಕ್ಷೇಪವನ್ನು ಸ್ಥಿರವಾಗಿ ಇಟ್ಕೊಂಡಿದೆ. ಇರಾಕ್ 153 ಟನ್ ಚಿನ್ನವನ್ನು ಹೊಂದಿರೋ ಮಧ್ಯಪ್ರಾಚ್ಯದ ಮೂರನೇ ಅತಿ ದೊಡ್ಡ ಚಿನ್ನದ ಮೀಸಲು ಹೊಂದಿರೋ ದೇಶ. ಇರಾಕ್ಗೆ ಚಿನ್ನ ತನ್ನ ಆರ್ಥಿಕತೆಗೆ ಪ್ರಮುಖ ಬೆಂಬಲವಾಗಿ ಉಳಿದುಕೊಂಡಿದೆ. ಇದು ಜಾಗತಿಕ ಮಾರುಕಟ್ಟೆಯ ಅಸ್ಥಿರತೆಯ ಮಧ್ಯೆ ಹಣಕಾಸಿನ ಸಮತೋಲನವನ್ನು ಕಾಪಾಡಿಕೊಳ್ಳೋಕೆ ಸಹಾಯವನ್ನು ಮಾಡುತ್ತೆ.
ಇಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಈಜಿಪ್ಟ್. ಪ್ರಾಚೀನ ಕಾಲದಲ್ಲಿ ಈಜಿಪ್ಟನ್ನು ಚಿನ್ನದ ಗಣಿ ಅಂತ ಕರೀತಾ ಇದ್ರು. ಇಂದಿಗೂ ಈ ದೇಶ ಚಿನ್ನದ ಮಹತ್ವವನ್ನು ಅರ್ಥ ಮಾಡಿಕೊಂಡಿದೆ. ಈಜಿಪ್ಟ್ 127 ಟನ್ ಚಿನ್ನದ ಮೀಸಲನ್ನು ಹೊಂದಿದೆ. ಕರೆನ್ಸಿಯನ್ನು ಬಲಪಡಿಸೋಕೆ ಮತ್ತು ವಿದೇಶಿ ಹೂಡಿಕೆದಾರರ ವಿಶ್ವಾಸವನ್ನು ಉಳಿಸಿಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಭವಿಷ್ಯದಲ್ಲಿ ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸೋಕೆ ಈಜಿಪ್ಟ್ ಸರ್ಕಾರ ತನ್ನ ನಿಕ್ಷೇಪಗಳನ್ನು ಕ್ರಮೇಣವಾಗಿ ಹೆಚ್ಚು ಮಾಡೋ ಕಡೆ ಗಮನವನ್ನು ಹರಿಸ್ತಾ ಇದೆ. ಗೆಳೆಯರೆ, ಇನ್ನು ಐದನೇ ಸ್ಥಾನದಲ್ಲಿರೋದು ಕತಾರ್. ಭೌಗೋಳಿಕವಾಗಿ ಸಣ್ಣ ಗಾತ್ರವನ್ನು ಹೊಂದಿರೋ ಶ್ರೀಮಂತ ದೇಶ ಇದು. ಈ ದೇಶದಲ್ಲಿ 111 ಟನ್ ಚಿನ್ನದ ಮೀಸಲು ಇದೆ. ಈ ದೇಶದ ಆರ್ಥಿಕತೆ ತೈಲ ಮತ್ತು ನೈಸರ್ಗಿಕ ಅನಿಲ. ಆದರೆ ಕತಾರ್ ಸರ್ಕಾರ ಈಗ ಚಿನ್ನವನ್ನು ತನ್ನ ಆಸ್ತಿಯನ್ನು ವೈವಿಧ್ಯಗೊಳಿಸೋಕೆ ಒಂದು ಪ್ರಮುಖ ಕಾರ್ಯತಂತ್ರದ ಆಸ್ತಿಯಾಗಿ ನೋಡ್ತಾ ಇದೆ. ಜಾಗತಿಕ ಮಾರುಕಟ್ಟೆಯ ಅಸ್ಥಿರತೆಯನ್ನು ತಪ್ಪಿಸೋಕೆ ಕತಾರ್ ಕೂಡ ತನ್ನ ಚಿನ್ನದ ನಿಕ್ಷೇಪಗಳನ್ನು ಜಾಸ್ತಿ ಮಾಡ್ತಾನೇ ಇದೆ. ಆರನೇ ಸ್ಥಾನದಲ್ಲಿರೋ ಮತ್ತೊಂದು ಮುಸ್ಲಿಂ ದೇಶ ಅಂದರೆ ಅದು ಕುವೈತ್. ಈ ಕುವೈತ್ನಲ್ಲಿ 78.97 ಟನ್ ಚಿನ್ನದ ಮೀಸಲು ಇದೆ. ಕುವೈತ್ ತನ್ನ ಹಣಕಾಸು ಮೀಸಲನ್ನು ಬಲಪಡಿಸೋಕೆ ಮತ್ತು ಕರೆನ್ಸಿಯ ಮೌಲ್ಯವನ್ನು ಕಾಪಾಡಿಕೊಳ್ಳೋಕೆ ಚಿನ್ನವನ್ನು ಪ್ರಮುಖ ಆಯುಧದ ರೀತಿ ಪರಿಗಣಿಸುತ್ತೆ. ಜಾಗತಿಕ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕುವೈತ್ನ ಈ ತಂತ್ರ ದೇಶದ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕುವೈತ್ನ ಈ ತಂತ್ರ ದೇಶದ ಆರ್ಥಿಕತೆಯನ್ನು ಬಲಪಡಿಸಿದೆ. ಇನ್ನು ಕೇವಲ ಮುಸ್ಲಿಂ ದೇಶಗಳ ಗೋಲ್ಡ್ ರಿಸರ್ವ್ ಹೇಳಿದರೆ ಸಾಕಾಗತ್ತಾ? ಭಾರತದ್ದು ಹೇಳಿ ಅಂತ ಬಹಳಷ್ಟು ಜನರು ಕಮೆಂಟ್ ಹಾಕಿಬಿಡ್ತೀರಿ ಅಂತ ನನಗೂ ಗೊತ್ತು. ಹಾಗಾಗಿ ನಾನೇ ಹೇಳಿಬಿಡ್ತೀನಿ ಗೆಳೆಯರೆ, ಭಾರತ ಇಡೀ ವಿಶ್ವದಲ್ಲೇ 8ನೇ ಸ್ಥಾನದಲ್ಲಿದೆ. ನಮ್ಮ ದೇಶ 853.78 ಟನ್ ಚಿನ್ನದ ನಿಕ್ಷೇಪವನ್ನು ಹೊಂದಿದೆ. ಇಲ್ಲಿ ಚಿನ್ನ ಅನ್ನೋದು ಕೇವಲ ಅಮೂಲ್ಯ ಲೋಹ ಅಲ್ಲ, ಅದು ಸಂಸ್ಕೃತಿಯ ಭಾಗ ಕೂಡ ಹೌದು. ಹಳದಿ ಲೋಹವನ್ನು ಹಲವಾರು ಆಚರಣೆಗಳಲ್ಲಿ ಬಳಸಲಾಗುತ್ತೆ. ಜೊತೆಗೆ ಇದನ್ನು ಶುದ್ಧ ಅಂತ ಪರಿಗಣಿಸಲಾಗುತ್ತೆ. ಇದರ ಹೊರತಾಗಿ ಹೆಚ್ಚಿನ ಪ್ರಮಾಣದ ಚಿನ್ನವನ್ನು ಭಾರತೀಯ ಮನೆಗಳು ಮತ್ತು ದೇವಾಲಯಗಳಲ್ಲಿ ಸಂಗ್ರಹ ಮಾಡಲಾಗುತ್ತೆ. ಇದನ್ನು ಅಧಿಕೃತ ಅಂಕಿಅಂಶಗಳಲ್ಲಿ ಉಲ್ಲೇಖವನ್ನು ಮಾಡಿಲ್ಲ. ಭಾರತೀಯ ರಿಸರ್ವ್ ಬ್ಯಾಂಕ್ ದೇಶದ ಚಿನ್ನದ ನಿಕ್ಷೇಪಗಳನ್ನು ನಿರ್ವಹಣೆ ಮಾಡುತ್ತೆ. ಗೆಳೆಯರೆ, ವಿಶ್ವದ ಅತಿ ದೊಡ್ಡ ಚಿನ್ನದ ನಿಕ್ಷೇಪವನ್ನು ಹೊಂದಿರೋದು USA. ಇದು 8,133 ಟನ್ ಚಿನ್ನದ ನಿಕ್ಷೇಪವನ್ನು ಹೊಂದಿದೆ. ಅಮೆರಿಕದ ಚಿನ್ನದ ನಿಕ್ಷೇಪ ಸುಮಾರು 25%ರಷ್ಟಿದೆ. ಅಮೆರಿಕದ ಚಿನ್ನದ ನಿಕ್ಷೇಪ ಫೋರ್ಟ್ ನಾಕ್ಸ್, ವೆಸ್ಟ್ ಪಾಯಿಂಟ್ ಮತ್ತು ಡೆನ್ವರ್ ಮಿಂಟ್ನಲ್ಲಿ ಸಂಗ್ರಹ ಆಗಿದೆ ಅನ್ನೋದು ಗಮನಾರ್ಹ. USನ ಡಾಲರ್ ಬಲಗೊಳ್ಳೋಕೆ ಇದೇ ಪ್ರಮುಖ ಕಾರಣ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಜರ್ಮನಿ. 3,351 ಟನ್ ಚಿನ್ನದ ನಿಕ್ಷೇಪವನ್ನು ಹೊಂದಿದೆ. ಯುರೋಪ್ನಲ್ಲಿ ಅಗ್ರಸ್ಥಾನದಲ್ಲಿದೆ. ಇದರ ಹೆಚ್ಚಿನ ನಿಕ್ಷೇಪ ಬುಂಡೆಸ್ ಬ್ಯಾಂಕ್ನಲ್ಲಿ ಇರಿಸಲಾಗಿದೆ.
ಜೊತೆಗೆ ನ್ಯೂಯಾರ್ಕ್ ಮತ್ತು ಇಂಗ್ಲೆಂಡ್ನಲ್ಲೂ ಕೂಡ ಸಂಗ್ರಹವನ್ನು ಮಾಡಲಾಗಿದೆ. ಮತ್ತೊಂದು ಯುರೋಪ್ ರಾಷ್ಟ್ರ ಆಗಿರೋ ಇಟಲಿ 2451 ಟನ್ ಚಿನ್ನದ ನಿಕ್ಷೇಪದೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ದೇಶದ ಆರ್ಥಿಕತೆಯ ಹಲವು ತೊಂದರೆಗಳನ್ನು ಎದುರಿಸಿದ್ರೂ ಚಿನ್ನದ ನಿಕ್ಷೇಪವನ್ನು ಹಾಗೆಯೇ ಉಳಿಸಿಕೊಂಡಿದೆ. ಸಂಸತ್ತಿನ ಬಹುಪಾಲು ಬ್ಯಾಂಕ್ ಆಫ್ ಇಟಲಿಯಲ್ಲಿ ಠೇವಣಿಯಾಗಿದೆ. ಫ್ರಾನ್ಸ್ 2436 ಟನ್ ಚಿನ್ನದೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ರಷ್ಯಾ 2335 ಟನ್ ಚಿನ್ನದ ಮೀಸಲನ್ನು ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ಡಾಲರ್ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡೋಕೆ ಚಿನ್ನದ ಪಾಲನ್ನು ಹೆಚ್ಚು ಮಾಡಿಕೊಳ್ತಾ ಇದೆ. ಚೀನಾ 2191 ಟನ್ ಚಿನ್ನವನ್ನು ಹೊಂದಿದೆ. ಇಡೀ ವಿಶ್ವದಲ್ಲೇ ಆರನೇ ಸ್ಥಾನದಲ್ಲಿದೆ. ಏಳನೇ ಸ್ಥಾನದಲ್ಲಿ ಸ್ವಿಟ್ಜರ್ಲೆಂಡ್ ಇದೆ. 1040 ಟನ್ ಚಿನ್ನದ ನಿಕ್ಷೇಪವನ್ನು ಈ ದೇಶ ಹೊಂದಿದೆ. ನಂತರದ ಸ್ಥಾನದಲ್ಲಿ ಭಾರತ ಇದೆ. ಗೆಳೆಯರೆ, ಒಂದು ದೇಶದ ಆರ್ಥಿಕತೆ ಹಳ್ಳ ಹಿಡಿಯೋ ಪರಿಸ್ಥಿತಿ ಬಂದಾಗ, ಆ ದೇಶದ ಕರೆನ್ಸಿ ಮೌಲ್ಯ ಕುಸಿತವನ್ನು ಕಾಣೋ ಸಮಯದಲ್ಲಿ ಆ ದೇಶವನ್ನು ಕಾಪಾಡೋದು ಇದೇ ಚಿನ್ನದ ರಿಸರ್ವ್. ಹಾಗಾಗಿಯೇ ಚಿನ್ನಕ್ಕೆ ಅಷ್ಟೊಂದು ಮಹತ್ವ ಮನುಷ್ಯರಲ್ಲಾಗಲಿ ಇಲ್ಲ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಾಗಲಿ ಪ್ರಮುಖವಾಗಿರುತ್ತೆ. ನಾವು ಕೋವಿಡ್ ಸಂದರ್ಭದಲ್ಲಿ ಗಮನ ಇಟ್ಟು ನೋಡಿದರೆ ಇದು ನಮಗೆಲ್ಲ ಗೊತ್ತಾಗುತ್ತೆ. ಯಾವೆಲ್ಲ ದೇಶಗಳು ಚಿನ್ನದ ರಿಸರ್ವನ್ನು ಹೊಂದಿದ್ವೋ ಆ ದೇಶಗಳ ಆರ್ಥಿಕ ಪರಿಸ್ಥಿತಿ ಹಳ್ಳ ಹಿಡಿಲಿಲ್ಲ. ಆದರೆ ಯಾವ ದೇಶಗಳಲ್ಲಿ ಚಿನ್ನದ ರಿಸರ್ವ್ ಜಾಸ್ತಿ ಇರಲಿಲ್ವೋ ಅವೆಲ್ಲವೂ ಹಳ್ಳ ಹಿಡಿದು ಹೋಗಿರೋದನ್ನು ನಾವು ನೋಡ್ತಾನೆ ಇದ್ದೇವೆ. ಇದು ಗೆಳೆಯರೆ, ಮುಸ್ಲಿಂ ದೇಶಗಳು ಚಿನ್ನದ ಮೀಸಲನ್ನು ಎಷ್ಟರ ಮಟ್ಟಿಗೆ ಹೊಂದಿವೆ ಮತ್ತು ಯಾವ ಸ್ಥಾನದಲ್ಲಿವೆ,
ಜೊತೆಗೆ ಇಡೀ ವಿಶ್ವದಲ್ಲೇ ಯಾವ ದೇಶ ಮೊದಲ ಸ್ಥಾನ ಮತ್ತು ಎರಡನೇ ಸ್ಥಾನ, ಮೂರನೇ ಸ್ಥಾನ, ಇಡೀ ವಿಶ್ವದಲ್ಲಿ ಏಳನೇ ಸ್ಥಾನದವರೆಗೂ ಯಾವ್ಯಾವ ದೇಶಗಳು ಎಷ್ಟೆಷ್ಟು ಚಿನ್ನದ ನಿಕ್ಷೇಪವನ್ನು ಹೊಂದಿವೆ ಅನ್ನೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ.
ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.